ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಜನ್ಮ ದಿನಾಂಕ 1ನೇ ತಾರೀಕು ಯಾರು ಜನನವಾಗಿರ್ತಾರೋ, ಹುಟ್ಟಿರ್ತಾರೋ ಅವರಿಗೆ ಸಂಬಂಧಿಸಿದ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ 1ನೇ ತಾರೀಕಲ್ಲಿ ಯಾರು ಜನ್ಮ ದಿನಾಂಕ ಆಗಿರ್ತಾರೋ, ಈ 1ನೇ ತಾರೀಕು ಮತ್ತು ಭಾನುವಾರ ಇವೆರಡು ಸೂರ್ಯನ ಸಂಖ್ಯೆಗಳು. ಇವರಿಗೆ ನೇರ ಸ್ವಭಾವ, ನೇರ ವ್ಯಕ್ತಿತ್ವ ಜಾಸ್ತಿ. ಯಾವುದೇ ಸೀಕ್ರೆಟ್ ಇವರ ಮನಸ್ಸಿನಲ್ಲಿ ಹೆಚ್ಚಿಗೆ ಹೊತ್ತು ನಿಲ್ಲೋದಿಲ್ಲ. ಮತ್ತು ಹೆಚ್ಚಾಗಿ ನಾಯಕತ್ವದ ಅಧಿಕಾರ, ಅಂದರೆ ತಾನೇಳಿದ್ದನ್ನು ಕೇಳಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳ ಮನೋಭಾವದವರು ಇವರಾಗಿರ್ತಾರೆ. ಯಾವಾಗಲೂ ಲವಲವಿಕೆಯಿಂದ ಇರ್ತಾರೆ. ಯಾವುದೇ ವಿಚಾರಗಳಲ್ಲೂ ನೇರ ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇವ್ರಿಗೆ ಹೆಚ್ಚಾಗಿ ಕೆಂಪು ಬಣ್ಣ ತುಂಬ ಶುಭಪ್ರದವಾಗಿರ್ತದೆ. ಈ ಕೆಂಪು ಬಣ್ಣದ ಜೊತೆ ಇವರಿಗೆ ಹಸಿರು ಬಣ್ಣ, ಪಿಂಕ್ ಕಲರ್, ಹಳದಿ ಇವು ಸಹ ತುಂಬ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಸ್ವಲ್ಪ ನೆಗೆಟಿವ್ ಆಗ್ತಕ್ಕಂಥ ದಿನಾಂಕಗಳು ಅಂತಂದರೆ ಯಾರ ಜನ್ಮ ದಿನಾಂಕ 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು, ಹಾಗೆ 4ನೇ ತಾರೀಕು, 13ನೇ ತಾರೀಕು, 22ನೇ ತಾರೀಕಲ್ಲಿ ಜನನ ಆಗಿರ್ತಕ್ಕಂಥವ್ರು. ಅದೇ ರೀತಿ 7ನೇ ತಾರೀಕು, 16ನೇ ತಾರೀಕು, 25ನೇ ತಾರೀಕು ಜನನ ಆಗಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಈ ಜನ್ಮ ದಿನಾಂಕದವರಿಗೆ ಅಷ್ಟೊಂದು ಹೊಂದಾಣಿಕೆ ಆಗೋದಿಲ್ಲ. ಈ ಜನ್ಮ ದಿನಾಂಕದವರಿಗೆ ಭಾನುವಾರ ತುಂಬ ಶುಭಪ್ರದವಾಗಿರ್ತದೆ. ಇದರ ಜೊತೆಯಲ್ಲಿ ಬುಧವಾರ, ಗುರುವಾರ, ಮಂಗಳವಾರ, ಸೋಮವಾರಗಳು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರುತ್ತೆ. ಈ ಜನ್ಮ ದಿನಾಂಕದವರು ಏನಾದರೂ ಪೂರ್ವ ದಿಕ್ಕಿನ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಿದ್ರೆ, ಈ ದಿಕ್ಕಿನಿಂದ ಮನೆ ಕಟ್ತಕ್ಕಂಥ ಅಭಿಲಾಷೆಯಲ್ಲಿ ಇದ್ದರೆ ಈ ದಿಕ್ಕು ಇವರಿಗೆ ಅತ್ಯಂತ ಶುಭಪ್ರದವಾಗಿ ಇರುತ್ತೆ. ಅದೇ ರೀತಿ ಈಶಾನ್ಯ ದಿಕ್ಕು ಮತ್ತು ಉತ್ತರ ದಿಕ್ಕು, ಉತ್ತರ ಈಶಾನ್ಯದ ದಿಕ್ಕುಗಳು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ 1, 2, 3, 5, 9, 10, 11, 12, ಹಾಗೆ 14, 15, 18, 19, 20, 21, 27, 28, 29, 30 ಈ ಜನ್ಮ ದಿನಾಂಕದವರು ತುಂಬ ಅನ್ಯೋನ್ಯವಾಗಿರ್ತಾರೆ. ಹಾಗೆ ಈ ವರ್ಷಗಳಲ್ಲಿ ಅಭಿವೃದ್ಧಿ ಜಾಸ್ತಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ 1, 10, 18, 28, 37, 46, 55, 64 ಹಾಗೆ 73ನೇ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರುತ್ತೆ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ 28ನೇ ವರ್ಷ ವಿವಾಹಕ್ಕೆ ಸಂಬಂಧಿಸಿದ ಶುಭ ವರ್ಷ ಆಗಿರ್ತದೆ. ಈ ವರ್ಷದಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟಿರೂ ಸಹ ಯಾವುದೇ ಅಡ್ಡಿ ಆತಂಕಗಳಿದ್ದರೂ ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರು 8ನೇ ಜನ್ಮ ದಿನಾಂಕ ಮತ್ತು 7, 4 ಮತ್ತು ವಿಶೇಷವಾಗಿ ಎಚ್ಚರಿಕೆ ವಹಿಸಬೇಕಾದಂಥ ಜನ್ಮ ದಿನಾಂಕಗಳು ಅಂತಂದರೆ 13ನೇ ಜನ್ಮ ದಿನಾಂಕ, 16, 17ನೇ ಜನ್ಮ ದಿನಾಂಕದವರ ಒಟ್ಟಿಗೆ ವ್ಯವಹಾರ ಒಡನಾಟ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಈ ಜನ್ಮ ದಿನಾಂಕದವರಿಗೆ ಅತ್ಯಂತ ಟ್ಯಾಲೆಂಟ್, ಬುದ್ಧಿವಂತಿಕೆಯನ್ನು ಕೊಡ್ತಕ್ಕಂಥ ಜೀವನ ಸಂಗಾತಿ ಹೊಂದಾಣಿಕೆ ಬೇಕು ನಂಗಿದ್ರೆ ಈ ಜನ್ಮ ದಿನಾಂಕದವರು 1, 10, 19, 28ರ ಜನ್ಮ ದಿನಾಂಕ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಇದು ಬಿಟ್ಟರೆ 5, 14, 23ರ ಜನ್ಮ ದಿನಾಂಕಗಳು ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಇರುತ್ತೆ. ಈ ಜನ್ಮ ದಿನಾಂಕದವರ ಒಟ್ಟಿಗೆ ವಿವಾಹ ಜೀವನ ಆದರೂ ಸಹ ಇವರ ಜೀವನದಲ್ಲಿ ಅನ್ಯೋನ್ಯತೆ, ಒಬ್ಬರಿಗೊಬ್ಬರಿಗೆ ಮಾರ್ಗದರ್ಶನ ಸಿಗುವ ಅವಕಾಶಗಳು ಹೆಚ್ಚಾಗಿರೋದ್ರಿಂದ ಈ ಜನ್ಮ ದಿನಾಂಕದವರು ಇವರನ್ನು ಆಯ್ಕೆ ಮಾಡಿಕೊಳ್ಬೋದು. ವಿಶೇಷವಾಗಿ ಈ ಜನ್ಮ ದಿನಾಂಕದವರು ಸಮಸ್ಯೆ ಬಂದ ಸಮಯದಲ್ಲಿ ಈಶ್ವರ ದೇವರ ಆರಾಧನೆ ಮಾಡ್ತಕ್ಕಂಥದ್ದು, ಸೂರ್ಯ ದೇವರ ಆರಾಧನೆ ಮಾಡೋದ್ರಿಂದ ಇವರ ಜೀವನದಲ್ಲಿ ಸಮಸ್ಯೆಗಳು ಕಡಿಮೆ ಆಗ್ತವೆ. ಹಾಗೆ ವಿಶೇಷವಾಗಿ ಇವರಿಗೆ ಮುಂದಿನ ಜೀವನದ ಗುರಿಯಲ್ಲಿ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಹಂಬಲ, ಗುರಿ ಯಾವಾಗಲೂ ಇವರಲ್ಲಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.